ಗಡಿ ಮುಖ್ಯ. ಸೊ ಗಡಿನಾಡ ಹಬ್ಬ ಅಂತ ಇವತ್ತು ಮಾಡಿದ್ದು ತುಂಬ ಒಳ್ಳೆ ಕೆಲಸ. ಯಾಕೆಂದರೆ ಒಂದು ನಾವೆಲ್ಲರೂ ಜೊತೆಗಿದ್ದೀವಿ, ಆಮೇಲೆ ನಮ್ಮ ಗಡಿಯನ್ನು ನಾವು ಕಾಯಬೇಕು ಅಂದರೆ ಸ್ವಚ್ಛವಾಗಿಡಬೇಕು. ಯಾವತ್ತು ಗಡಿ ಒಳಗೆ ಬಂದರೆ ಓಕೆ ನಾವು ಕರ್ನಾಟಕಕ್ಕೆ ಬಂದಿದ್ದೀವಿ, ಕನ್ನಡ ನಾಡಿಗೆ ಬಂದಿದ್ದೀವಿ ಅನಿಸ್ಬೇಕು, ಅಷ್ಟು ಚೆನ್ನಾಗಿಡಬೇಕು. ಯಾವತ್ತು ಮನೆ ಗಡಿನ ಯಾವತ್ತು ನಾವು ಎಷ್ಟು ಕ್ಲೀನಾಗಿ ಎಷ್ಟು ಸ್ವಚ್ಛವಾಗಿ ಇಡ್ತೀವೋ ಅದೇ ಥರ ಇದನ್ನು ನಾವು ಇಡಬೇಕು ಅಂತ ಈ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ಒಂದು ಬಂದಿದ್ದು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಕಾರ್ಯಕ್ರಮನ. ಆಮೇಲೆ ಒಂದಷ್ಟು ನಮ್ಮ ಕರ್ನಾಟಕದ ಜನಪದ ನೃತ್ಯಗಳು, ಜನಪದ ವಾದ್ಯಗಳನ್ನು ಕೇಳಿ ತುಂಬ ಖುಷಿಯಾಯಿತು. ಸೊ ಬಂದಿದ್ದಕ್ಕೆ ಜಯ ಕರ್ನಾಟಕ ಜನಪದ ವೇದಿಕೆಯವರು ಮಾಡಿದ ಕಾರ್ಯಕ್ರಮ ನನಗೆ ತುಂಬ ಖುಷಿ ಆಯಿತು. ಸೊ thanks, ನನ್ನ ಕರೆದಿದ್ದಕ್ಕೆ ಧನ್ಯವಾದಗಳು. Thank you.
ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರು, ಕುಸ್ತಿ ಸಂಘದ ರಾಜ್ಯ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಬಿ ಗುಣರಂಜನ್ ಶೆಟ್ಟಿರವರ ಸಾರಥ್ಯದ ಸಂಘಟನೆ ಇಲ್ಲಿ ಅತ್ತಿಬೆಲೆ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ಭಾಗದಲ್ಲಿರ್ತಕ್ಕಂಥ ಗಡಿಗೆ ಪೂಜೆಯನ್ನು ವಿಶೇಷವಾದ ಹೂವಿನ ಅಲಂಕಾರದ ಮೂಲಕ ಪೂಜೆಯನ್ನು ಸಲ್ಲಿಸಿ ಗಡಿನಾಡ ಉತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿವಿಧ ಕಲಾ ತಂಡಗಳೊಂದಿಗೆ ಏನು ಮಲೆ ಮಹದೇಶ್ವರ ಯಡವನಹಳ್ಳಿ ಗ್ರಾಮದ ಮಲೆ ಮಹದೇಶ್ವರ ಸನ್ನಿಧಿಯಿಂದ ರ್ಯಾಲಿ ಹೊರಟು ಸುಮಾರು 500 ಮಹಿಳೆಯರ ಕುಂಭ ಕಳಶದೊಂದಿಗೆ ಪಾದಯಾತ್ರೆಯನ್ನು ಬಂದು ಗಡಿಗೆ ಪೂಜೆ ಸಲ್ಲಿಸೋದ್ರ ಮುಖೇನ ಇವತ್ತು ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಗಡಿನಾಡು ಉತ್ಸವ ಅಂತೇಳಿ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಕನ್ನಡ ಸಮಸ್ತ ನಾಯಕರು, ನಾಗರಿಕರು ಮತ್ತು ಅದೇ ರೀತಿ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ, ಜಿಲ್ಲಾ, ಕ್ಷೇತ್ರ, ಮಹಿಳಾ ಘಟಕ ಮತ್ತು ಕಾನೂನು ಘಟಕ ಎಲ್ಲ ಕ್ಷೇತ್ರದ ಅಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಮೀಡಿಯಾದವರು ಇರ್ಬೋದು, ಇಲ್ಲಿ ಏನು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮನ ಉತ್ತಮವಾದ ಕಾರ್ಯಕ್ರಮನ ಬಿತ್ತನೆ ಮಾಡಿ ಎಲ್ಲರಿಗೂ ತೋರಿಸುವಂಥ ಕೆಲಸ ಮೀಡಿಯಾದವರು ಕೂಡ ಮಾಧ್ಯಮದವರು ಸಹ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ಆರಕ್ಷಕ ಠಾಣೆಯವರು ಕೂಡ ನಮಗೆ ಸಹಕರಿಸಿ ರ್ಯಾಲಿಗೂ ಕೂಡ ಅನುಕೂಲನ ಮಾಡಿಕೊಟ್ರು, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ.
3 ವರ್ಷದಿಂದ ಇದೇ ಗಡಿ ಭಾಗದಲ್ಲಿ ನೀವು ಗಡಿನಾಡು ಉತ್ಸವ ಮಾಡ್ತೀರಾ, ಬೇರೆ ಗಡಿಗಳ ಬಗ್ಗೆ ಅಲ್ಲಿ ಉತ್ಸವ ಮಾಡೋ ಯೋಚನೆಯನ್ನ ಮಾಡ್ತಾ ಇದ್ದೀರಾ?
ಅಲ್ಲಿ ಕೂಡ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಗಡಿನಾಡು ಉತ್ಸವ ಅಂತೇಳಿ ಎಲ್ಲೂ ಕೂಡ ನಾವು ಮಾಡ್ತಾ ಇಲ್ಲ. ಯಾಕೆಂದರೆ ವರ್ಷಕ್ಕೆ ಒಂದು ಸಾರಿ ಒಂದು ಕಡೆ ಒಂದು ಹಬ್ಬನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಹಬ್ಬ ಅಂತ ಮಾಡಲಿಕ್ಕಿಂತ ಒಂದು ಎಲ್ಲ ಗಡಿ ಭಾಗದಲ್ಲೂ ಕೂಡ ಗಡಿ ನಾಡಿನ ಒಂದು ಸಂಭ್ರಮವನ್ನು, ಕನ್ನಡ ರಾಜ್ಯೋತ್ಸವವನ್ನು, ಗಡಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಗಡಿನಾಡು ಉತ್ಸವ ಅಂತೇಳಿ ಅತ್ತಿಬೆಲೆಯ ಗಡಿ ಭಾಗದಲ್ಲಿ ಮಾತ್ರ ವರ್ಷಕ್ಕೊಮ್ಮೆ ಮಾಡ್ತಾಯಿದ್ದೀವಿ.
ಮುಂದೆ ಬೆಳಗಾವಲ್ಲಿ ಏನೋ ಮಾಡೋ ಯೋಚನೆ ಇದೆ, ಯಾಕಂದ್ರೆ ನಾವು ತೊಂದರೆ ಆಗ್ತಿರೋದು ಕರ್ನಾಟಕಕ್ಕೆ ಹೆಚ್ಚಾಗಿ ಗಡಿ ಭಾಗದಲ್ಲಿ ಬೆಳಗಾವಲ್ಲಿ ಮಾತ್ರ.
ಕರ್ನಾಟಕದ ಧ್ವಜವನ್ನು ಸುಟ್ಟಾಗ ನಾವು ದೆಹಲಿಗೆ ಹೋಗಿ ದೆಹಲಿ ಚಲೋ ಅನ್ನೋ ಕಾರ್ಯಕ್ರಮ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಹಮ್ಮಿಕೊಂಡಿದ್ವು. ದೆಹಲಿಗೆ ಹೋಗಿ ಜಂತರ್ ಮಂತರ್ ಬಳಿ ಪ್ರೊಟೆಸ್ಟನ್ನು ಮಾಡಿ ಅಲ್ಲಿ ಹೋಮ್ ಮಿನಿಸ್ಟರ್ ಆಫೀಸ್ ಇರೋದು, ಅಲ್ಲಿನ PM ಆಫೀಸ್ಗಿರ್ಬೋದು, ಚೀಫ್ ಸೆಕ್ರೆಟರಿ ಆಫೀಸ್ಗಿರ್ಬೋದು ಮನವಿಯನ್ನು ಕೊಟ್ಟು ಎರಡೂ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಮಧ್ಯೆ ಏನು ತಗಾದೆಗಳು ಇದೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಎರಡೂ ರಾಜ್ಯದವ್ರನ್ನ ಕೂರಿಸ್ಕೊಂಡು ಇಲ್ಲಿನ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಆ ತಗಾದೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಅದ್ರ ಬಗ್ಗೆನೂ ಕೂಡ ಹೋರಾಟನೂ ಮಾಡ್ತಾ ಇದ್ದೀವಿ ಮತ್ತು ಗಡಿ ಪೂಜೆನೂ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಭಾಗದಲ್ಲೂ ಕೂಡ ಇದೇ ರೀತಿ ಉತ್ತಮವಾದಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಧನ್ಯವಾದ.
ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಯಾವಾಗಲೂ ಪರಿಸರದ ಬಗ್ಗೆ, ಭಾಷೆ ಬಗ್ಗೆ, ಇಲ್ಲ ಸಾರ್ವಜನಿಕರಿಗೆ ಏನೇ ಒಂದು ತೊಂದರೆ ಇದ್ರೂ ನಿಂತು ಎಲ್ಲಿ ಏನು ಸಹಕಾರ ಕೊಡಬೇಕು ಕೊಟ್ಟು ನಾವು ಕಾರ್ಯಗಳನ್ನು ಮಾಡುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇದೇ ನಿಟ್ಟಿನಲ್ಲಿ ಮಾತೃಭಾಷೆ ಅಂತಂದರೆ ತಾಯಿಗೆ ಎಷ್ಟು ಪ್ರೀತಿ ಮಾಡ್ತೀವೋ ನಾವು ನಮ್ಮ ತಾಯಿನಾಡಿಗೂ ತಾಯಿನಾಡಿನ ಬಗ್ಗೆ ಅಷ್ಟೇ ಗೌರವ ಇರುತ್ತೆ. ಅದೇ ಥರ ನಮ್ಮ ಮಾತೃಭಾಷೆಯನ್ನು ಕಾಯ್ಕೊಳ್ಳೋದು ನಮ್ಮ ಕರ್ತವ್ಯ ಆಗುತ್ತೆ. ಎಲ್ಲರನ್ನೂ ಬೆಳೆಸ್ಬೋದು, ಆದರೆ ನಮ್ಮ ಭಾಷೆ, ನಮ್ಮ ಕರ್ನಾಟಕದಲ್ಲಿ ಇರೋ ಪ್ರತಿಯೊಬ್ಬರು ಅವ್ರವ್ರು ಎಲ್ಲಿಂದ ಬಂದಿರ್ತಾರೆ ಅವ್ರ ಭಾಷೆನ ಅವ್ರ ಮನೆಯಲ್ಲಿ ಮಾತಾಡಲಿ. ಆದರೆ ಕನ್ನಡ ಅನ್ನೋವಂಥದ್ದು ನಮ್ಮ ಭಾಷೆ ಏನಿದೆ ಅದನ್ನು ಸಾರ್ವಜನಿಕವಾಗಿ ಅದಕ್ಕೆ ಗೌರವ ಕೊಡೋ ಅಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಹಾಗಾಗಿ ನಮ್ಮ ರಾಜ್ಯಕ್ಕಿರುವಂಥ 6 ಪ್ರಮುಖ ಗಡಿಗಳಲ್ಲಿ ಕರ್ನಾಟಕ ತಮಿಳುನಾಡು ಗಡಿ ಬಂದು ಅತಿ ಸೂಕ್ಷ್ಮವಾದದ್ದು. ಮಹಾರಾಷ್ಟ್ರ ಕರ್ನಾಟಕ ಗಡಿಯಲ್ಲಿ ಎಷ್ಟು ತೊಂದರೆಗಳಾಗುತ್ತೋ ಹಾಗೆ ತಮಿಳುನಾಡು ಕರ್ನಾಟಕ ಗಡಿಯೂ ಅಷ್ಟೇ ಬಹಳ ಸೂಕ್ಷ್ಮ ಪ್ರದೇಶ. ಇಲ್ಲಿ ನಾವು ಕನ್ನಡಿಗರು ಇನ್ನೂ ಬದುಕಿದ್ದೀವಿ, ಕನ್ನಡಿಗರಿಗೆ ತೀರಾ ಸ್ವಾಭಿಮಾನ ಇದೆ, ಕನ್ನಡಿಗರು ಎಲ್ಲರನ್ನೂ ಒಪ್ಕೊತೀವಿ, ಆದರೆ ನಮ್ಮ ಭಾಷೆಯನ್ನು ನಾವು ಬಿಟ್ಕೊಡಲ್ಲ ಅಂತ ತೋರಿಸೋ ಅಂಥದ್ದು ತುಂಬ ಮುಖ್ಯ. ಎಚ್ಚರಿಕೆ ಕೊಡೋದು ಯಾವಾಗಲೋ ಒಂದು ತೊಂದರೆ ಆದಾಗ ಆಗ ಮಾತ್ರ ಒಂದು ಫ್ಲ್ಯಾಗ್ ಹಿಡಿದು ಇಲ್ಲ ಪ್ರತಿಭಟನೆ ಮಾಡಿ ನಾವೊಂದು ಕ್ಯಾಂಡಲ್ ಹಚ್ಚಿ ಮಾಡೋದಕ್ಕಿಂತ ಪ್ರತಿದಿನ ನಾವುಗಳು ಇದ್ದೀವಿ ಇಲ್ಲಿ, ಕನ್ನಡದ ಬಗ್ಗೆ ಯಾರೂ ಕೀಳಾಗಿ ನಡ್ಕೊಳ್ಳೋದಕ್ಕಾಗಲ್ಲ ಅಂತ ತೋರಿಸೋದೇ ಈ ಕಾರ್ಯಕ್ರಮದ ಒಂದು ಉದ್ದೇಶ. ಮುಂಚೆನೇ ಹೇಳ್ದಾಗೆ ಎಲ್ಲ ಭಾಷಿಕರನ್ನ ಎಲ್ಲರನ್ನೂ ನಾವು ಜೊತೆಗೆ ಸೇರಿಸಿ ಕರ್ಕೊಂಡು ನಡೆಯೋ ಅಂಥದ್ದು ನಡೀತೀವಿ. ಆದರೆ ನಮ್ಮ ಭಾಷೆಯ ಬಗ್ಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನೂ ಒಂದಷ್ಟು ಗೌರವ ಇರುವಂಥದ್ದು ತುಂಬ ಮುಖ್ಯ ಆಗುತ್ತೆ ಅಷ್ಟೆ.
ಮೊದಲಿಗೆ ಮಾಧ್ಯಮದ ಮಿತ್ರರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತೇನು ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರ ಸಹಕಾರ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಒಂದು ಜವಾಬ್ದಾರಿ ಇಟ್ಕೊಂಡು ಇವತ್ತು ಈ ಕ್ಷೇತ್ರದ ಅಧ್ಯಕ್ಷರಾದಂಥ ಲೋಕೇಶ್ ಅವರು ಮತ್ತು ರಾಜ್ಯ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಆದಂಥ ಗೋಪಿರವರ ಒಂದು ಜವಾಬ್ದಾರಿಗೆ ಇಟ್ಟು ಈ ಕ್ಷೇತ್ರದ 3ನೇ ವರ್ಷದ ಗಡಿನಾಡೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಒಂದು ನಿಗದಿಯನ್ನು ಇಟ್ಕೊಂಡಿದ್ವಿ. ಹಾಗಾಗಿ ಭಾಳಷ್ಟು ಒಂದು ಯಶಸ್ವಿಯನ್ನು ಕಂಡಿದೆ. ಮಾಧ್ಯಮದ ಮಿತ್ರರು ಈಗಾಗಲೇ ಒಂದು 2 ದಿನ ಮುಂಚೆ ನಾವು ಮಾಧ್ಯಮಗೋಷ್ಠಿಯನ್ನು ಮಾಡಿದ್ವಿ. ಅದರಂತೆ ಭಾಳಷ್ಟು ಸಹಕಾರ ಕೊಟ್ರಿ. ಕೇವಲ ಇವತ್ತು ಗಡಿನಾಡ ಉತ್ಸವಕ್ಕೆ ಅಂತ ನಾನು ಗಡಿನಾಡ ಉತ್ಸವಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇಲ್ಲ. ಈ ಕ್ಷೇತ್ರದಲ್ಲಿ ನಡೆದಂಥ ಕ್ರೀಡೆ ಇರ್ಬೋದು, ಅಥವಾ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಟು ಗಿಡವನ್ನು ನೆಟ್ಟಂಥ ಕಾರ್ಯಕ್ರಮ ಇರ್ಬೋದು, ಅಥವಾ ಹೋರಾಟದ ವಿಚಾರ ಬಂದಾಗ ಹೋರಾಟಕ್ಕೆ ಬೆಂಬಲವನ್ನು ಇಟ್ಟು ಪ್ರತಿಯೊಂದು ಜೈ ಕರ್ನಾಟಕ ಜನಪರ ವೇದಿಕೆ ಮಾಡುವಂಥ ಹೋರಾಟ, ಕಾರ್ಯಕ್ರಮ, ಕ್ರೀಡೆ ಎಲ್ಲದಕ್ಕೂ ಸಹ ಮಾಧ್ಯಮದ ಮಿತ್ರರು ಭಾಳಷ್ಟು ಪ್ರೋತ್ಸಾಹವನ್ನು ನೀಟ್ಟಿದ್ದೀರಿ. ಹಾಗಾಗಿ ವಿಶೇಷವಾಗಿ ನಾನು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಅಪಾರವಾಗಿ ನೀವು ಉಳಿಸಿ ನನ್ನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ನಿಮಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಹೀಗೆ ಮುಂದಿನ ದಿನಗಳಲ್ಲೂ ನಡೆಯುವಂಥ ಕಾರ್ಯಕ್ರಮ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೂ ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.